ಶ್ರೀ ಗುರು ರಾಘವೇಂದ್ರಾಯ ನಮಃ. Nityam Amma Magalu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವಿಡಿಯೋಸ್ನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋಸಲ್ಲಿ ನಿನ್ನೆ ರಾತ್ರಿ ಒಬ್ಬರು ಕಮೆಂಟ್ ಮೂಲಕ ಕೇಳಿದರು, ಮಂಜುಳಾ ಮಂಜುಳಾ ಅಂತ ಹೇಳಿ. ನಾನೊಂದು ತಪ್ಪು ಮಾಡಿದ್ದೀನಿ ಅಕ್ಕ, ಆ ತಪ್ಪನ್ನ ಮಾಡಬಾರ್ದಿತ್ತು, ಮಾಡಿದ್ಮೇಲೆ ಪಶ್ಚಾತ್ತಾಪ ಪಡ್ತಿದ್ದೀನಿ, ರಾಯರ ಹತ್ರ ತುಂಬ ಕ್ಷಮೆ ಕೇಳ್ತಿದ್ದೀನಿ, ನನ್ನನ್ನು ಕ್ಷಮಿಸಿ, ನನ್ನ ಜೀವನ ಇರೋವರೆಗೂ ಇನ್ನು ಆ ತಪ್ಪನ್ನ ಮಾಡಲ್ಲ, ನಿಮ್ಮ ಸೇವೆ ಮಾಡ್ಕೊಂಡು ಬರ್ತೀನಿ ನಾನು ಬದುಕಿರೋವರೆಗೂ, ನನ್ನನ್ನು ಕ್ಷಮಿಸ್ತಾರ ತಿಳಿಸಿ ಅಕ್ಕ, ನಿಮ್ಮ ಉತ್ತರದಿಂದ ನಾನು ಮಾನಸಿಕವಾಗಿ ಖಿನ್ನತೆಗೊಳಗಾಗಿದ್ದೀನಿ, ನೆಮ್ಮದಿ ಸಿಗುತ್ತೆ ಅಂತ ಕಮೆಂಟ್ ಮೂಲಕ ಕೇಳಿದರು. ನನಗೆ ಆ ಕ್ಷಣಕ್ಕೆ ಏನು ಹೇಳಬೇಕು ಉತ್ತರನ ಅಂತ ತಿಳಿದು, ಆದರೂ ನನಗೆ ರಾಯರು ಏನು ತೋಚಿಸಿದ್ರು ಅದನ್ನು ಹೇಳಿದೆ. ಏನಂತ ಅಂದರೆ, ನೋಡಮ್ಮ, ಒಂದು ನಮ್ಮ ತಪ್ಪನ್ನ ತಪ್ಪು ಅಂತ ರಾಯರ ಮುಂದೆ ಕೂತ್ಕೊಂಡು ಒಪ್ಕೊಳ್ಳೋದೇ ಒಂದು ದೊಡ್ಡ ಗುಣ. ಆ ಶರಣಾಗತಿ ನಿಮಗಿದೆ ಅಂದರೆ ಖಂಡಿತವಾಗ್ಲೂ ರಾಯರು ನಿಮ್ಮನ್ನ ಕ್ಷಮಿಸ್ತಾರೆ, ಅವ್ರ ಮಕ್ಕಳನ್ನ ಅವರೆಂದೂ ಕೈ ಬಿಡಲ್ಲ, ಕಾಪಾಡ್ತಾರೆ, ಒಳ್ಳೇದಾಗುತ್ತೆ ಅಂತ ಹೇಳಿದೆ. ಆಮೇಲೆ ಬೆಳಗ್ಗೆ ಮನೇಲಿ ಕೆಲಸ ಮಾಡುವಾಗ ಅವರು ಮತ್ತೆ ನೆನಪಾದರು ನನಗೆ. ಅವ್ರಿಗೊಂದು ಸ್ಟೋರಿ ಹೇಳಬೇಕು ಅನ್ನಿಸ್ತು. ರಾಯರು ಬೃಂದಾವನಸ್ಥರಾಗೋದಕ್ಕೂ ಮುಂಚೆ ನಡೆದಿರೋ ಅಂಥ ನೈಜವಾದ ಸತ್ಯ ಘಟನೆನ ನಾನು ಹೇಳ್ತೀನಿ. ಇದನ್ನು ಕೇಳಿದ ಮೇಲೆ ನಿಮ್ಮ ಮನಸ್ಸಿಗೆ ತುಂಬ ನೆಮ್ಮದಿ ಅನ್ನೋದು ಸಿಕ್ಕೇ ಸಿಗುತ್ತೆ. ನೀವಲ್ಲ, ನಾನಲ್ಲ, ಎಲ್ಲರೂ ತಪ್ಪು ಮಾಡ್ತೀವಿ. ಕೆಲವೊಂದು ತಪ್ಪುಗಳನ್ನ ನಾವು ನಮ್ಮ ತಂದೆ ತಾಯಿಗಳ ಹತ್ರನೋ ಅಥವಾ ಫ್ರೆಂಡ್ಸ್ ಹತ್ರನೋ ಹೇಳ್ಕೊಳ್ತೀವಿ. ಕೆಲವೊಂದು ತಪ್ಪುಗಳನ್ನ ನಾವು ಯಾರ ಹತ್ರನೂ ಹೇಳ್ಕೊಳಕ್ಕಾಗದೆ ಮನಸ್ಸಲ್ಲಿ ಭಾರವಾಗಿ ಇಟ್ಕೊಂಡು ಹೋಗ್ತಾ ಇರ್ತೀವಿ, ಜೀವನ ಸಾಗಿಸ್ಕೊಂಡು. ಯಾವಾಗ ನಾವು ಭಗವಂತನ ಮುಂದೆ ಆ ತಪ್ಪನ್ನ ಹೇಳ್ಕೊಂಡು ಶರಣಾಗ್ತೀವೋ ಆಗ ಖಂಡಿತವಾಗ್ಲೂ ರಾಯರು ಅದನ್ನು ಕ್ಷಮಿಸಿ ನಮ್ಮ ಕೈ ಹಿಡಿತಾರೆ. ಒಬ್ಬರು ಇರ್ತಾರೆ, ಅವರು ನೋಡೋದಕ್ಕೆ ತುಂಬ ಸಾಧು ಸ್ವಭಾವದವರಾಗಿರ್ತಾರೆ. ಇವ್ರು ಇಂಥವ್ರು ತಪ್ಪು ಮಾಡೋದಕ್ಕೆ ಸಾಧ್ಯನಾ ಅನ್ನೋ ಥರ ಇರ್ತಾರೆ ನೋಡೋದಕ್ಕೆ. ಆದರೆ ಆ ವ್ಯಕ್ತಿನ ಇಡೀ ಊರೇ ಅವ್ರನ್ನ ದೂರ ಇಟ್ಟಿರ್ತಾರೆ. ಯಾಕೆ ಅಂದರೆ ಅವರು ಪಾಪಕರ್ಮ ಮಾಡಿದ್ದಾನೆ, ಅವನ್ನ ಸೇರಿಸ್ಕೋಬಾರ್ದು ಅನ್ನೋ ಕಾರಣಕ್ಕೆ ಒಂದು ಊರು ಫುಲ್ ಅವನ್ನ ಬಹಿಷ್ಕಾರ ಮಾಡಿಬಿಟ್ಟಿರುತ್ತೆ. ಆಗ ಅವ್ರಿಗೆ ಏನು ಮಾಡಬೇಕು, ನಾವು ಮುಂದೆ ನನ್ನ ಜೀವನ ಏನು, ನಾನು ಯಾರ ಹತ್ರ ಹೋದರೆ ನನ್ನ ಕಷ್ಟ ಸರಿಯಾಗುತ್ತೆ ಏನು ತಿಳಿದು ದುಃಖ ಪಡ್ತಿರ್ತಾನೆ. ಆಗ ಅವನಿಗನ್ಸುತ್ತೆ, ಇದಕ್ಕೆಲ್ಲ ಪರಿಹಾರ ರಾಯರು ಮಾತ್ರ ಕೊಡೋದಕ್ಕೆ ಸಾಧ್ಯ, ಅವ್ರ ಹತ್ರ ಹೋಗಿ ನನ್ನ ಕಷ್ಟನ ಹೇಳಿ ಶರಣಾಗೋಣ ಅಂತ ಕಾಯ್ತಾ ಇರ್ತಾನೆ. ರಾಯರು ಪ್ರತಿದಿನ ನದಿಗೆ ಸ್ನಾನ ಮಾಡೋದಕ್ಕೆ ಅಂತ ಹೋಗ್ತಿರ್ತಾರೆ. ಆ ವ್ಯಕ್ತಿ ರಾಯರು ಬರೋದನ್ನೇ ಕಾಯ್ತಾ ಇರ್ತಾನೆ. ಅವ್ರು ಬಂದ ತಕ್ಷಣ ಹೋಗಿ ಅವ್ರ ಕಾಲಿಗೆ ಬಿದ್ದುಬಿಡ್ತಾರೆ. ಬಿದ್ದುಬಿಟ್ಟು, ರಾಯರೇ, ಇಡೀ ಊರೇ ನನ್ನನ್ನು ಪಾಪ ಮಾಡಿದ್ದೀನಿ ಅನ್ನೋ ಕಾರಣಕ್ಕೆ ನನ್ನನ್ನು ಕ್ಷಮಿಸ್ತಿಲ್ಲ, ಒಳಗಡೆ ಸೇರಿಸ್ಕೊಳ್ತಿಲ್ಲ, ನೀವೇ ನನ್ನ ಕಷ್ಟನ ಪರಿಹಾರ ಮಾಡಬೇಕು, ನೀವು ಹೊರತು ನನ್ನನ್ನು ಯಾರೂ ಕ್ಷಮಿಸೋದಕ್ಕೆ ಸಾಧ್ಯ ಇಲ್ಲ, ನನ್ನ ಪಾಪ ಕರ್ಮನ ಕಳೆಯೋದಕ್ಕೆ ಸಾಧ್ಯ ಇಲ್ಲ ಅಂತ ಅವ್ರ ಕಾಲು ಬಿದ್ದು ಗೊಳೋ ಅಂತ ಕಣ್ಣೀರಿಡ್ತಾನೆ.
ಕೆಲವರು ಬೇಕಂತ ಯಾರೂ ತಪ್ಪು ಮಾಡಲ್ಲ, ಅವ್ರ ಪ್ರಾರಬ್ಧ ಕರ್ಮಗಳು ಅವ್ರನ್ನ ತಪ್ಪು ಮಾಡಿಸೋ ಥರ ಮಾಡಿರುತ್ತೆ. ರಾಯರು ನೋಡ್ತಾರೆ, ಇವನ್ ಪ್ರಾರಬ್ಧ ಕರ್ಮಗಳಿಂದ ಇವನು ತಪ್ಪು ಮಾಡಿದ್ದಾನೆ ಅಂತ ಹೇಳಿ ತಿಳ್ಕೊಳ್ತಾರೆ ಅವನ ಬಗ್ಗೆ ರಾಯರು. ಆಮೇಲೆ ನಿರ್ಧಾರ ಮಾಡ್ತಾರೆ, ಖಂಡಿತವಾಗ್ಲೂ ಇವನ್ ತಪ್ಪಿನ ಅರಿವು ಇವನಿಗಾಗಿದೆ, ಇವನಲ್ಲಿ ಪ್ರಾಯಶ್ಚಿತ್ತ ಅನ್ನೋದು ಕಾಣಿಸ್ತಿದೆ, ಇವನ್ನ ನಾನೇ ಉದ್ಧಾರ ಮಾಡಬೇಕು ಅಂತ
ರಾಯರು ನಿರ್ಧಾರ ಮಾಡಿ ಅವ್ರ ಶಂಕೋದಕದಿಂದ ಅವನಿಗೆ ಪ್ರೋಕ್ಷಣೆ ಮಾಡ್ತಾರೆ. ಪ್ರೋಕ್ಷಣೆ ಮಾಡಿ ಸ್ವಲ್ಪ ಹೊತ್ತಲ್ಲಿ ರಾಯರು ಹೇಳ್ತಾರೆ, ನೋಡಪ್ಪ, ಇನ್ನು ಮುಂದೆ ನೀನು ದುಃಖ ಪಡಬೇಡ, ನಿನ್ನ ಪಾಪಕರ್ಮಗಳೆಲ್ಲ ಹೋಗಿದೆ, ನೀನು ಮೊದಲಂತೆ ನಿನ್ನ ಊರ ಜನಗಳ ಜೊತೆ ಇರ್ಬೋದು, ದುಃಖಿಸ್ದೆ ಇಲ್ಲಿಂದ ಹೊರಡು ಅಂತ ಹೇಳಿ ಕಳಿಸ್ತಾರೆ. ಈ ವಿಚಾರ ಇಡೀ ಊರಿಗೆ ತಲುಪುತ್ತೆ. ಆವಾಗ ಊರಿನವರೆಲ್ಲರೂ ಬಂದು ರಾಯರ ಹತ್ರ, ಹೇಗೆ ಸಾಧ್ಯ ಇದು, ಶಂಕೋದಕದಿಂದ ಅವನ್ನ ಪಾವನನಾಗಿ ಮಾಡೋದಕ್ಕೆ ಹೇಗಾಗುತ್ತೆ ಅಂತ ರಾಯರ ಹತ್ರ ಪ್ರಶ್ನೆ ಮಾಡ್ತಾರೆ.
ಹೌದು, ನಾನೇ ಶಂಕೋದಕದಿಂದ ಅವನ್ನ ಪಾವನನಾಗಿ ಮಾಡಿದ್ದೀನಿ, ಇದು ನಿಮಗೆ ನಂಬಿಕೆ ಬರ್ತಿಲ್ಲ ಅಂದರೆ ಶಂಕೋದಕದ ಮಹಿಮೆನ ನಿಮ್ಮ ಕಣ್ಣೆದುರಿಗೆ ತೋರಿಸ್ತೀನಿ ಇರಿ ಅಂತ ಹೇಳಿ ರಾಯರು ಅವ್ರ ಶಿಷ್ಯರಿಗೆ ಹೇಳ್ತಾರೆ, ಬಿಳಿಯಾದ ಬಟ್ಟೆನ ಗೇರೆಣ್ಣೆಯಲ್ಲಿ ಅದ್ಕೊಂಡು ತಗೊಬನ್ನಿ ಅಂತ. ಅವ್ರ ಶಿಷ್ಯರು ಬಿಳಿಯಾಗಿರೋ ಬಟ್ಟೆ ತೊಗೊಂಡೋಗಿ ಗೇರೆಣ್ಣೆಯಲ್ಲಿ ಹತ್ಕೊಂಡು ತರ್ತಾರೆ. ತರುವಾಗ ಅದು ಕಡು ಕಪ್ಪಾಗಿರುತ್ತೆ, ತುಂಬ ಎಣ್ಣೆ ಜಿಡ್ಡಿಂದ ಕೂಡಿರುತ್ತೆ. ರಾಯರು ಅದನ್ನು ಎಲ್ಲರೆದುರಿಗೆ ಶಂಕೋದಕದಿಂದ ಪ್ರೋಕ್ಷಣೆ ಮಾಡ್ತಾರೆ. ಆ ಬಟ್ಟೆಗೆ ಪ್ರೋಕ್ಷಣೆ ಮಾಡಿದ ಅರ್ಧ ಕ್ಷಣದಲ್ಲೇ, ಕ್ಷಣಾರ್ಧದಲ್ಲೇ ಆ ಬಟ್ಟೆ ಅತ್ಯಂತ ಕಾಂತಿಯುತವಾಗಿ ಬಿಳುಪನ್ನ ಹೊಂದುತ್ತೆ. ಆಗ ಅಲ್ಲಿರೋ ಅಂಥ ಎಲ್ಲ ಜನರು ರಾಯರ ಕಾಲ್ಗೆ ತಪ್ಪಾಯಿತು, ನಮ್ಮನ್ನ ಕ್ಷಮಿಸಿ, ನಿಮ್ಮನ್ನ ಅನುಮಾನಿಸಿದ್ದಕ್ಕೆ
ಅಂತ ಎಲ್ಲರೂ ರಾಯರ ಹತ್ರ ಕೇಳ್ಕೊಳ್ತಾರೆ.
ರಾಯರು ಹೇಳ್ತಾರೆ, ಹೇಗೆ ಈ ಕಡು ಕಪ್ಪಾದ ಎಣ್ಣೆ ಜಿಡ್ಡಿಂದ ಕೂಡಿದ್ದು ಶಂಕೋದಕ ಪ್ರೋಕ್ಷಣೆಯಿಂದ ಬಿಳುಪಾಗಿ ಅತ್ಯಂತ ಕಾಂತಿಯುತವಾಗಿ ಕಾಣಿಸ್ತಿದೆಯೋ ಹಾಗೆ ಈ ಪತಿತನ ಏನು ಪಾಪ ಮಾಡಿದ್ನೋ ಆ ಕರ್ಮಗಳನ್ನೆಲ್ಲ ನಾನು ತೆಗ್ದು ಅವನ್ನ ಪಾವನನಾಗಿ ಮಾಡಿದ್ದೀನಿ ಅಂತ ಹೇಳ್ತಾರೆ. ಎಲ್ಲರೂ ನಮ್ಮನ್ನ ಕ್ಷಮಿಸಿ ಅಂತ ಕೇಳಿಬಿಟ್ಟು ಹೀಗೆ ರಾಯರಿಂದ ಪಾವನನಾದ ಪತಿತನನ್ನ ಊರ್ ಜನ ಎಲ್ಲ ಮತ್ತೆ ಸೇರಿಸ್ಕೊಳ್ತಾರೆ. ಹೀಗೆ ರಾಯರು ತುಂಬ ಕರುಣಾಮಯಿಗಳು. ನೋಡ್ತಾರೆ ನಮ್ಮ ತಪ್ಪನ್ನ, ನಾವು ನಿಜವಾಗ್ಲೂ ಶರಣಾಗತಿಯಿಂದ ಅವ್ರಿಗೆ ಒಪ್ಸಿದೀವ ನಮ್ಮ ತಪ್ಪನ್ನ, ಕ್ಷಮಿಸ್ತಾರೆ. ಹೇಗೆ ನೀವೇ ನೋಡಿದ್ರಲ್ಲ, ಪಾಪಕರ್ಮಗಳನ್ನ ಮಾಡಿರೋಂತಹ ಪತೀತನ್ನ ಊರ್ ಜನನೇ ಸೇರಿಸ್ತಿರಲ್ಲ, ಅಂಥವ್ರನ್ನ ರಾಯರು ಕ್ಷಮಿಸಿ ಉದ್ಧಾರ ಮಾಡ್ತಾರೆ. ಇನ್ನು ಅಂಥ ತಪ್ಪುಗಳು ಮಾಡಿರೋ ಅಂಥ ಪತೀತನ ಮುಂದೆ ನಮ್ಮ ತಪ್ಪುಗಳು ಲೆಕ್ಕನೇ ಅಲ್ಲ. ಆದರೆ ನಾವು ರಾಯರ ಹತ್ರ ಶರಣಾಗಬೇಕು.
ತುಂಬ ದೀನತೆಯಿಂದ ನಮ್ಮ ತಪ್ಪನ್ನ ರಾಯರ ಮುಂದೆ ಇಟ್ಟಾಗ ರಾಯರು ಕ್ಷಮಿಸ್ತಾರೆ. ಕ್ಷಮಿಸೋದು ಮಾತ್ರ ಅಲ್ಲ, ನಾವು ಆ ತಪ್ಪಿಂದ ಹೊರಗಡೆ ಬಂದಿದ್ದೀವ ಅನ್ನೋದು ಕೂಡ ಕೆಲವೊಂದು ಸಲ ಪರೀಕ್ಷೆ ಮಾಡ್ತಾರೆ. ಕೆಲವೊಬ್ಬೊಬ್ಬರಿಗೆ ಖಂಡಿತವಾಗ್ಲೂ ಈ ಪರೀಕ್ಷೆಗಳು ಆಗೇ ಆಗಿರುತ್ತೆ. ನಾವು ಒಂದು ಸಲ ಒಂದು ತಪ್ಪನ್ನ ಮಾಡಲ್ಲ ರಾಯರೇ ಅಂತ ಅವ್ರ ಮುಂದೆ ಕೂತು ಹೇಳಿದಾಗ ಆ ತಪ್ಪುಗಳನ್ನ ಮಾಡೋ ಅಂಥ ಸನ್ನಿವೇಶಗಳನ್ನ ಮತ್ತೆ ಮತ್ತೆ ನಮ್ಮ ಮುಂದೆ ಕಲ್ಪಿಸ್ತಾರೆ. ನಾವು ಯಾವಾಗ ತಿಳಿದು ನಾವು ತಪ್ಪು ಮಾಡಲ್ಲ ರಾಯರೇ ಅಂತ ಅವ್ರ ಮುಂದೆ ಕೂತು ಒಪ್ಕೊಂಡು ಹೋಗಿದ್ದು ಮತ್ತೆ ಆ ತಪ್ಪನ್ನ ಮಾಡಿದಾಗ ರಾಯರು ಖಂಡಿತವಾಗ್ಲೂ ನಮ್ಮ ತಪ್ಪನ್ನ ಒಪ್ಪಲ್ಲ, ಕ್ಷಮಿಸಲ್ಲ, ಕ್ಷಮೆ ಅನ್ನೋದನ್ನು ಕೊಡಲ್ಲ. ಅಪ್ಪ ತಂದೆ ಶ್ರೀನಿವಾಸ, thank you Rayappa, I love you so much. ಅದಕ್ಕೆ ಯಾವಾಗಲೂ ನಾವು ರಾಯರ ಮುಂದೆ ಕೂತ್ಕೊಂಡು ನಾವು ಇಂಥ ತಪ್ಪು ಮಾಡಲ್ಲ ಅಂದಮೇಲೆ ಮತ್ತೆ ಆ ತಪ್ಪನ್ನ ಯಾರೂ ಕೂಡ ಮಾಡಬೇಡಿ. ರಾಯರು ಕರುಣಾಮಯಿಗಳು. ತಂದೆ ತಾಯಿ ಪ್ರೀತಿಗಿಂತ ಹೆಚ್ಚು ಪ್ರೀತಿ ಕೊಡೋದಕ್ಕೆ ಸಾಧ್ಯ ರಾಯರಿಂದ ಮಾತ್ರ. ನೋಡಿ ಮಂಜುಳಾ ಅವರೇ, ರಾಯರು ಕೂಡ ಆಶೀರ್ವಾದ ಮಾಡಿದ್ದಾರೆ ವಿಷ್ಣು ದೇವರಿಂದ. ತಿಳಿದು ಅವರು ಆಶೀರ್ವಾದ ಕೊಡ್ತಾರೆ ಅಂತ ಭಾವಿಸಿ ನಾನು ಕೂತಿರ್ತೀನಿ. ಕೆಲವೊಂದೊಂದು ಸಲ ನನ್ನ ವಿಡಿಯೋಗೆ ಕೊಡ್ತಾರೆ, ಕೊಡದೇ ಇದ್ದಾಗಲೂ ಕೂಡ ನಾನು ಅಷ್ಟೇ ನಂಬಿಕೆಯಿಂದ ರಾಯರ ಆಶೀರ್ವಾದ ಇದೆ ಅಂತ ಹೇಳಿ ವಿಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ರಾಯರು ಎಲ್ಲರ ಜೊತೆ ಇದ್ದಾರೆ, ಕಾಪಾಡ್ತಾರೆ ಎಲ್ಲರನ್ನೂ. ರಾಯರು ತುಂಬಾ ಒಳ್ಳೆಯವರು. ಅವ್ರ ಬಗ್ಗೆ ಹೇಳ್ತಾ ಇದ್ದರೆ ಮಾತುಗಳೇ ಸಾಲದು. ಹೇಗೆ ಅಂತ ಅಂದರೆ ನನಗೂ ಕೂಡ ತಂದೆ ತಾಯಿ ಪ್ರೀತಿನ ರಾಯರೇ ತುಂಬ್ತಿರೋದು. ಅದೊಂದೇ ಅಲ್ಲ, ಎಲ್ಲ ಪ್ರೀತಿಗಳನ್ನು ನನಗೆ ರಾಯರು ಕೊಡ್ತಾ ಬರ್ತಿದ್ದಾರೆ. ಅವ್ರಿಗೆ ನಾನು ಯಾವಾಗಲೂ ಕೃತಜ್ಞಳಾಗಿರ್ತೀನಿ. ಯಾರೇ ಆಗಲಿ, ಕೆಲವರು ತುಂಬ ಪುಣ್ಯವಂತರು, ಅವ್ರ ಜೀವನದಲ್ಲಿ ತಪ್ಪುಗಳೇ ನಡೆದಿರೋದಿಲ್ಲ. ಇನ್ನು ಕೆಲವರು ಯಾವತ್ತೂ ನಿಜ ಹೇಳ್ತೀನಿ, ಮುಂಚೆನೇ ರಾಯರು ತಿಳಿಸಿರೋ ಹಾಗೆ ಅವ್ರು ಬೇಕಂತ ತಪ್ಪುಗಳನ್ನ ಮಾಡಲ್ಲ, ಅವ್ರ ಪ್ರಾರಬ್ಧ ಕರ್ಮಗಳಿಂದ ಅವ್ರು ತಪ್ಪನ್ನ ಮಾಡ್ತಾರೆ. ಆ ತಪ್ಪುಗಳನ್ನ ನಾವು ಸರಿ ಮಾಡಬೇಕು ಅಂದರೆ ಭಗವಂತನ ಪಾದ ಹಿಡಿದು ಅವರಲ್ಲಿ ನಾವು ಶರಣಾಗತಿ ಹೊಂದಬೇಕು. ಹೌದು, ನಮ್ಮನ್ನ ಕ್ಷಮಿಸ್ಬಿಡಿ, ಇನ್ನು ಮುಂದೆ ಈ ಥರ ತಪ್ಪುಗಳಾಗಲ್ಲ ಅಂತ. ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಕ್ಷಮೆ ಅನ್ನೋದನ್ನ ರಾಯರು ಕೊಟ್ಟೇ ಕೊಡ್ತಾರೆ. ಶ್ರೀಕೃಷ್ಣಾರ್ಪಣ ಮಸ್ತು.